ಸೊ ಕಂಟಿನ್ಯೂಯಿಂಗ್ ಫ್ರಮ್ ವೆರ್ ಐ ಲೆಫ್ಟ್ ಆಫ್ ವಿನೂ ಅಣ್ಣ ಒಂದು ಪ್ರತಿ ಸತಿ ಮನೇಲಿ ಬಂದು ಯಾವಾಗಲೂ ಹೇಳ್ತಿರ್ತಾರೆ ಈ ಥರ ಒಂದು ಸಿನಿಮಾ ಇದ್ದೀನಿ ಎಸ್ಪೆಷಲಿ ಡೂಡ್ ಬಗ್ಗೆ ಬಂದು ಹೇಳಿದರು ಸೊ ಈ ಥರ ಒಂದು ಸ್ಪೋರ್ಟ್ಸ್ ಬೇಸ್ಡ್ ಫಿಲಮ್ ಮಾಡ್ತಿದ್ದೀನಿ ಅಂದ ತಕ್ಷಣ ನಾವೆಲ್ಲರೂ ಓ ಚಕ್ತೆ ಇಂಡಿಯಾನ ಅಂದ್ವಿ ಇಲ್ಲ ಇಲ್ಲ ಆ ಥರ ಇರೋಲ್ಲ ಅಂದರು ಆಮೇಲೆ ತಮಿಳಲ್ಲಿ ಬಿಗಿಲ್ ಥರ ಇರುತ್ತಾ ಅಂತ ಅಂದ್ಕೊಂಡ್ವಿ ಇಲ್ಲ ಆ ಥರ ಇರೋಲ್ಲ ಅಂತ ಸೊ ವಿ ಆರ್ ಆಲ್ ವೆರಿ ಕ್ಯೂರಿಯಸ್ ಸೊ ಲುಕ್ಸ್ ನಮ್ಗೆ ಅನ್ನಿಸ್ಬೋದು ಆ ಥರ ಇರ್ಬೋದು ಅದೇ ಸಿನಿಮಾದೇ ಬ್ಯಾಕ್ ಡ್ರಾಪ್ ಅಂತ ಬಟ್ ಸಂತು ಅವ್ರು ಹೇಳ್ದಂಗೆ ಅವರ ಸೈಂಟಿಸ್ಟ್ ತಲೆಯಲ್ಲಿ ಏನು ಓಡ್ತಿರತ್ತೆ ಅವ್ರು ಏನು ಸಿನಿಮಾಲಿ ತೋರಿಸ್ತಾರೆ ಅನ್ನೋದು ಕುತೂಹಲ ನಮಗೂ ಆಸ್ ಅ ಫ್ಯಾಮಿಲಿ ಇದೆ ಆ್ಯಂಡ್ ಈ ಸಾಂಗ್ ನಾನು ಮುಂಚೆನೇ ನೋಡಿದ್ದೆ ದ ಫಸ್ಟ್ ಒನ್ ಮೊದಲನೇ ಬಂದಿದ್ದು ರೊಮ್ಯಾಂಟಿಕ್ ಸಾಂಗ್ ನಾನು ನೋಡಿದ್ದೆ ಆ್ಯಂಡ್ ಐ ರಿಯಲಿ ಎಪ್ರಿಷಿಯೇಟ್ ಏನಂದರೆ ವಿನೋ ಅಣ್ಣ ಪ್ರತಿ ಸಿನಿಮಾಲೂ ಒಂದು ಎಫರ್ಟ್ ಹಾಕ್ತಿರ್ತಾರೆ ವೆದರ್ ಅವ್ರ ಪ್ರತಿ ಸತಿನೂ ಏನೋ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ಸೊ ಐ ರಿಯಲಿ ಸಪೋರ್ಟ್ ಹಿಮ್ ಫಾರ್ ಹಿಸ್ ಕಾನ್ಫಿಡೆನ್ಸ್ ಆ್ಯಂಡ್ ವಿಲ್ ಆಲ್ವೇಸ್ ಸ್ಟ್ಯಾಂಡ್ ಬೈ ಹಿಮ್ ಸೊ ಈ ಸಾಂಗ್ ಲಾಂಚ್ ಮಾಡಿಕೊಡ್ಬೇಕು ಅಂತ ಹೇಳಿದಾಗ ಐ ಸೆಟ್ ಡೆಫಿನೆಟ್ಲಿ ಬಂದೇ ಬರ್ತೀನಿ ಐ ವಿಲ್ ಬಿ ದರ್ ಫು ಯು ಅಂತ ಸೊ ಎಂಟೈರ್ ಟೀಮ್ಗೆ ಆಲ್ ದ ಲವ್ಲಿ ಬ್ಯೂಟಿಫುಲ್ ವಿಮೆನ್ ಹಿಯರ್ ಆಲ್ ದ ವೆರಿ ಬೆಸ್ಟ್ ಮೇ ದಸ್ ಫಿಲಮ್ ಈ ಸಿನಿಮಾಯಿಂದ ನೀವು ಇನ್ನೂ ಯುನೋ பிகம் த ட ட டாப் ஸ்டார்ஸ் ஆஃப் அவர் கண்ட்ரி ஆண்ட் யோர் லுக் லவ்லி ஐ ஹவ்வ் சீன் ஆல் யூ இன் திலம் சோ எல்லாம் துணி சுந்தரமாக காணஸ்தீர ஐ ஆம் ஷியோர் யு ஆல் ஆர் எக்ஸெப்ஷன்லி டாலெண்டெட் ஐ விஷ் யூ கைஸ் ஆல் தெரி பெஸ்ட் சினிமா தண்டக்கே ஆல் தெரி பெஸ்ட் அண்ட் ஒாகி